ಜಾತಿಯ ಹೆಸರನ್ನು ನೋಂದಾಯಿಸಬೇಕು ಮತ್ತು ಯಾವುದೇ ಸಂಕೋಚವಿಲ್ಲದೆ ನಮ್ಮ ಸ್ಥಿತಿಗತಿಗಳ ಬಗ್ಗೆ, ನಮ್ಮವ್ರಿಗೆ ಸ್ವಾಭಿಮಾನ ಜಾಸ್ತಿ, ನಾವು ಬಡವರು ಅಂತ ಹೇಳ್ಕೊಂಡ್ಬಿಟ್ವಿ ಅಂತಂದ್ರೆ ಏನು ಅನ್ಕೊಂತಾರೋ, ನಮ್ಗೆ ಶಿಕ್ಷಣ ಇಲ್ಲ ಅಂತ ಅನ್ಕೊಂಡ್ರೆ ಏನು ಅನ್ಕೊಂಡ್ಬಿಡ್ತಾರೋ ಅನ್ನೋ ಒಂದು ಸ್ವಾಭಿಮಾನದಿಂದ ತಪ್ಪು ಮಾಹಿತಿಗಳನ್ನ ಕೊಡುವಂಥ ಒಂದು ಸಾಹಸವನ್ನು ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆಗ್ಕೂಡ್ದು. ಭೂಮಿ ಇಲ್ದವರು, ನೆಲೆ ಇಲ್ದವರು, ಮನೆ ಇಲ್ದಿರ್ತಕ್ಕಂಥವ್ರು, ಉದ್ಯೋಗ ಇಲ್ದಿರ್ತಕ್ಕಂಥವ್ರು, ಶಿಕ್ಷಣ ಇಲ್ದಿರ್ತಕ್ಕಂಥವ್ರು ನೈಜವಾಗಿ ತಮ್ಮ ಸ್ಥಿತಿಗತಿಗಳನ್ನು ನೋಂದಾಯಿಸಬೇಕು ಅಂತ ಈ ಮೂಲಕ ನಮ್ಮ ಪತ್ರಿಕಾ ಮತ್ತು ಮಾಧ್ಯಮದ ಮೂಲಕ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಯಾಕೆಂತಂದರೆ ಇದೊಂದು ಸದವಕಾಶ. ಈ ಅವಕಾಶದಲ್ಲಿ ಸಮರ್ಪಕವಾದ ಒಂದು ಮೀಸಲಾತಿ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಹಂಚಿಕೆ ಆಗಬೇಕು ಅಂತಂದರೆ ನಮ್ಮ ಜಾತಿಯ ಜನಸಂಖ್ಯೆಯ ಆಧಾರದ ಮೇಲೆ ಹಂಚಿಕೆ ಆಗ್ತಕ್ಕಂಥದ್ದು. ಹಾಗಾಗಿ ಸಮರ್ಪಕವಾಗಿ ನಮ್ಮ ಅಂಕಿಅಂಶಗಳನ್ನು ಇಲ್ಲಿ ನೋಂದಾಯಿಸಿ ನಾವು ಅವಕಾಶವನ್ನು ಪಡ್ಕೋಬೇಕು. ಇಲ್ಲ ಅಂತಂದರೆ ಈ ಐವತ್ತೊಂದು ಸಮುದಾಯಗಳಿರ್ತಕ್ಕಂಥದ್ದು ಆಂತರಿಕ ಗುದ್ದಾಟ, ಆಂತರಿಕ ಒಂದು ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತದೆ ಈ ಸಮುದಾಯಗಳಲ್ಲಿ. ಅವಕಾಶ ಕಡಿಮೆ ಸಿಕ್ಕಾಗ ಆಂತರಿಕ ಗುದ್ದಾಟಗಳು ಜಾಸ್ತಿಯಾಗಿ ಮತ್ತೆ ನಾವು ಹಿಂದೆ ಉಳಿಬೇಕಾಗತ್ತೆ. ಹಾಗಾಗಿ ನಾನು ಕೂಡ ನಾನು ಆಯೋಗಕ್ಕೆ ಪ್ರತ್ಯೇಕವಾಗಿ ಮನವಿಯನ್ನು ಮಾಡಿಕೊಂಡಿದ್ದೆ. ಏನು ನಮ್ಮ ತಜ್ಞರು, ಅಧ್ಯಯನಕಾರರು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳ ಸಮನ್ವಯದೊಂದಿಗೆ ವಿಶೇಷ ಗಣತಿ ನೋಂದಣಿ ಅಭಿಯಾನವನ್ನು ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಸೂಕ್ತ ನಿರ್ದೇಶನ ನೀಡುವಂತೆ ಕೋರಲಾಗಿತ್ತು. ಈಗಾಗಲೇ ನಾನು ಕೇಳ್ಕೊಂಡಿದ್ದೆ. ಅಲೆಮಾರಿ ಸಮುದಾಯಕ್ಕೆ ಪ್ರತ್ಯೇಕ ವರ್ಗ ಪ್ರವರ್ಗದಡಿ ಎಲ್ಲ ಕ್ಷೇತ್ರದಲ್ಲಿ ಅವಕಾಶ ವಂಚಿತ ಮತ್ತು ಹಿಂದುಳಿಯುವಿಕೆಯ ಆಧಾರದಲ್ಲಿ ಕನಿಷ್ಠ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ನಾನು ಈಗಾಗಲೇ ಆಯೋಗಕ್ಕೆ ಬೇಡಿಕೆಯನ್ನು ಸಲ್ಲಿಸಿದ್ದೆ. ಆದರೆ ಅದ್ರ ಬಗ್ಗೆ ಏನು ನಿರ್ಧಾರಗಳನ್ನ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇವತ್ತೇನು ಅವರು ಪ್ರಶ್ನಾವಳಿಯನ್ನು ಮಾಡ್ಕೊಂಡಿದ್ದಾರೆ, ಒಂದು ಮಾನದಂಡವನ್ನು ಇಟ್ಕೊಂಡಿದ್ದಾರೆ, ಅದರಲ್ಲಿ ನಮ್ಮ ಅಲೆಮಾರಿಗಳಿಗೆ ಪೂರಕವಾಗಿ ಯಾವುದೇ ಒಂದು ಮಾನದಂಡಗಳು ಇಲ್ಲದೇ ಇರೋದ್ರಿಂದ ನನಗೆ ಆತಂಕ ಪ್ರಾರಂಭ ಆಗಿರೋದ್ರಿಂದ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಕೇಳ್ಕೊಳ್ಳೋದಿಷ್ಟೇ. ಕರ್ನಾಟಕ ರಾಜ್ಯದಲ್ಲಿ ಟೆಂಟು ಮತ್ತು ಗುಡಿಸಲುಗಳಲ್ಲಿ ಜೀವನ ಸಾಗಿಸುತ್ತಿರುವ ಪರಿಶಿಷ್ಟ ಜಾತಿಯ ಅಲೆಮಾರಿಗಳಿಗಾಗಿಯೇ ಕನಿಷ್ಠ ಮೂರು ದಿನ ಹೋಬಳಿ ಮಟ್ಟದಲ್ಲಿ ಪ್ರತ್ಯೇಕ ಅಲೆಮಾರಿ ವಿಶೇಷ ಸಮೀಕ್ಷೆ ಕಾರ್ಯಕ್ರಮವನ್ನು ಕೈಗೊಳ್ಳುವಂತೆ ಆಯೋಗಕ್ಕೆ ನಾನು ಮನವಿ ಮಾಡಿಕೊಳ್ತೇನೆ.
ಕ್ವಶನ್ ಬೇರೆ ಕೇಳ್ತಾ ಇದ್ದೀರಾ?